ರು ಯತ್ನಾಳ ಒಬ್ಬನೇ ಕರೆದು ಒಳಗೆ ಕೊಡ್ಸಿ ಯತ್ನಾಳ್ ಮುಂದೆ ಆಸೆ ಹೆಚ್ಚು ಪ್ರಧಾನಮಂತ್ರಿ ಮಾಡಿಕೊಟ್ಟ ಸೋಲೇನ ಹೇಳಿದ್ರು ನಾನು ಹೇಳಿಲ್ಲ ನನಗೇನು ಅಧ್ಯಕ್ಷ ಆಗೋದು ಮುಖ್ಯಮಂತ್ರಿ ಗೊತ್ತಿಲ್ಲ ಆದ್ರೆ ಪಕ್ಷಿ ಒಳ್ಳೆಯದಾಗ್ದು ಮಾತು ಹೇಗೆಲ್ಲ ನಾವು ಆಕ್ಷನ್ ಕೊಡುತ್ತೆ ಅಂದರೆ ಅವ್ರಿಗೆ ಅಧಿಕಾರ ವಿರ್ಕೊಂಡು ಬರ್ತಾರೆ ರಾಜ್ಯ ರಾಜಕಾರಣಕ್ಕೆ ನಾವು ಕರ್ಕೊಂಡು ಬರೀ ಅವ್ರು ಕರ್ಕೊಂಡು ಏನು ಬ್ಯಾಡಿದ್ರೆ ಸೋಮಣ್ಣವ್ರು ಬಂದರೂ ಈ ಕ ಉತ್ತರ ಕರ್ನಾಟಕ ನಮ್ದು ಬೇಕೇ ಇಲ್ಲ ಸಹಾಯ ಸೋಮಣ್ಣ ಇಡಿ ಅಪ್ಪ ಮಕ್ಕಳೇ ಎಷ್ಟು ಡೂಟಿ ಕಳಿಸ್ ಅವ್ರಿಗೆ ಸೋಮಣ್ಣವ್ರು ಹೇಳಾರ ತುಮಕೂರು ಲೋಕಸಭಾ ತೋರಿಸಲಿಕ್ಕೆ ಎಟ್ಟು ದುಡ್ಡು ವಿಜೇಂದ್ರ ಎರಡು ರೂಪಾಯಿ ಕೊಟ್ಟು ಅನ್ನೋಂಥದ್ದನ್ನು ಸೋಮಣ್ಣವರೇ ಹೇಳ್ಯಾರ ಅವ್ರಿಗೆ ಇನ್ನೇಮ್ ರೂಪಿಸ್ತೀನಿ ಅವ್ರ ಮ್ಯಾಗ ನಿಮ್ಮ ಕರ್ಮ ಇಲ್ಲ ನೀವು ಅಧ್ಯಕ್ಷ ಆಗಿ ಅವ್ರ ಅವ್ರನ್ನ ಏನು ಕನ್ನಡ ಅದನ್ನು ನಾ ಪ್ರಶ್ನೆ ಮಾಡ್ತೀನಿ ಈಗ ವಿಜೇಂದ್ರ ಅವ್ನ ಟೀಮ್ ಮಾಡಿ ರಾಮಲಿಂಗಾರೆಡ್ಡಿ ಮಾಡಿ ಬಿಡ್ರಿ ಅಂತ